ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ವಿಜಯಪುರ ತಾಲೂಕು ಮುದ್ದೇಬಿಹಾಳ ರಕ್ಕಸಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ರಕ್ಕಸಿಯಲ್ಲಿ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗ್ರಾಮ ಪಂಚಾಯಿತಿ ಸಭೆ ನಡೆಯಿತು. ಗ್ರಾಮ ಸಭೆಯಲ್ಲಿ ನರೇಗಾ ಮತ್ತು ಎನ್ಆರ್ಜಿ ಬಗ್ಗೆ ಮತ್ತು ವಸತಿ ಬಗ್ಗೆ ಚರ್ಚಿಸಲಾಯಿತು. ಅಧ್ಯಕ್ಷರು ರತೀಶ್ ಗೌಡ್ರು, ಉಪಾಧ್ಯಕ್ಷರು ತಂಗೆಮ್ಮ ಗುರಿಕಾರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶ್ರೀಮತಿ ಮಾಲಶ್ರೀ ಮೇಡಮ್ ಮತ್ತು ಗ್ರಾಮ ಪಂಚಾಯಿತಿ ಮೆಂಬರ್ಗಳು ಭಾಗವಹಿಸಿದರು ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು ಮತ್ತು ಆರು ಗ್ರಾಮದ ಪಂಚಾಯತ್ ಸದಸ್ಯರು ಭಾಗಿಯಾಗಿದ್ದರು. ಸಹಾಯ ತೋಟಗಾರಿಕೆ ಅಧಿಕಾರಿಗಳು ವಿಲಾಸ್ ರಾಠೋಡ್ ಅವರು ಭಾಗವಹಿಸಿ ತೋಟಗಾರಿಕೆ ಬಗ್ಗೆ ಗ್ರಾಮಸ್ಥರಿಗೆ ಅರಿವು ಮೂಡಿಸಿದರು. ವಿವಿಧ ಇಲಾಖೆಗಳಿಂದ ಅಧಿಕಾರಿಗಳು ಭಾಗವಹಿಸಿದರು. ಗ್ರಾಮ ಸಭೆ ಕಾರ್ಯಕ್ರಮದ ನಿರೂಪಣೆ ಮಾಡಿದರು ರುದ್ರಗೌಡರು. ವರದಿ ಬಸವರಾಜ್ ಕೌಡಿಮಟ್ಟಿ, Bayalu Tv news, Muddebihal.
ಅವುಗಳನ್ನ ನಾವು ಈಗ ಸ- ಪ್ರಸ್ತುತ ಈ ಒಂದು ಸದರಿ ಸಭೆಯಲ್ಲಿ ಓದಿ ಹೇಳ್ತೇನ್ರಿ. ಅಂಬೇಡ್ಕರ್ ಒಟ್ಟು ಟೋಟಲ್ ಮನೆಗಳು ಬಂದದ್ ನಮಗ ಹದಿನೆಂಟು ಮನೆಗಳು. ಅವುಗಳಲ್ಲಿ ಎಸ್ ಸಿ ಹದಿನೈದು ಮನೆಗಳು ಬಂದಾವ್ರಿ, ಎಸ್ ಟಿ ಮೂರ್ ಮನೆಗಳು ಬಂದಾವ. ಇದಕ್ಕ ಎಷ್ಟ್ ಅಮೌಂಟ್ ಕೊಡ್ತಾರಂದ್ರ ಒಂದ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿಗಳನ್ನ ಕೊಡ್ತಾರ. ಮತ್ತೆ ಎರಡು ಅಂದ್ರ ಇದಕ್ಕ M G N R G ಯೋಜನೆಯಲ್ಲಿ ನೀವು ಮೂವತ್ತೊಂದು ಸಾವಿರ ರೂಪಾಯಿಯನ್ನ ತರದು ಬಿಲ್ ಅಂತ ನೀವು ತೆಗೆದುಕೊಳ್ಬಹುದು. ಈ ಅಂಬೇಡ್ಕರ್ ವಸತಿ ಮನೆಗಳು ಯಾವ್ಯಾವ ನಮಗ ಗ್ರಾಮ ಪಂಚಾಯತಿಗೆ ಬಂದಂತ ಅರ್ಜಿಗಳು ಯಾವ್ಯಾವ ಅಂದ್ರ, ಕವಿತಾ ಲಕ್ಷ್ಮಣ್ ಚಲವಾದಿ, ಗ್ರಾಮ ಹುಣಕುಂಟಿ. ಅಂದ್ರ ಓಕೆ ಮಾಡ್ತಾರ. ಆ ಕಾಮಗಾರಿ ಆ ಒಂದು ಸ್ಥಳಕ್ಕ ಸೂಕ್ತ ಅಲ್ಲ ಅಂದ್ರೆ ಏನ್ ಮಾಡ್ತಾರ? ರಿಜೆಕ್ಟ್ ಮಾಡ್ತಾರ. ಓಕೆ ಆದ್ರೆ ಮುಂದೆ ಏನಾಗುತ್ತ? ನಮ್ಮ ಪಿ ಡಿ ಒ ಲಾಗಿನ್ ಬರುತ್ತಾ, ಅಧ್ಯಕ್ಷರ ಲಾಗಿನ್ ಬರುತ್ತ. ನಾವು ಅದನ್ನ ಓಕೆ ಮಾಡಿ ಏನ್ ಮಾಡ್ಬೇಕು? ಮತ್ತೆ ಇ ಸರ್ ಲಾಗಿನ್ ಕಳಿಸ್ಬೇಕು. ಇ ಸರ್ ಲಾಗಿನ್ ಕಳಿಸಿದ ಮೇಲೆ ವಾಪಸ್ ನಮ್ ಲಾಗಿನ್ ಕಳಿಸ್ತಾರ. ಅವಾಗ ಏನಾಗುತ್ತೆ? ಅದು ಕ್ರಿಯಾ ಯೋಜನೆ ಪಾಸ್ ಆಗುತ್ತ. ನೆಕ್ಸ್ಟ್ ಏನ್ ಮಾಡ್ತೀವಿ ನಾವು? ಜಿಲ್ಲಾ ಪಂಚಾಯತಿ ಹೋಗಿ ಅನುಮೋದನೆಯನ್ನ ಪಡೆದುಕೊಳ್ತೀವಿ. ಈ ಕೆಲಸವನ್ನ ಯಾವಾಗಿಂದ ಸ್ಟಾರ್ಟ್ ಮಾಡ್ಬೋದಂದ್ರ ಮುಂದಿನ ವರ್ಷ ಏಪ್ರಿಲ್ ಏಪ್ರಿಲ್ ಇಂದ ನೀವು ಇದನ್ನ ಸ್ಟಾರ್ಟ್ ಮಾಡ್ಬೋದು. ಅಂದ್ರೆ ಒಂದು ವರ್ಷದ ಒಳಗೆ ಈ ಕೆಲಸವನ್ನ ನೀವು ಮುಕ್ತಾಯಗೊಳಿಸ್ಬೇಕ್ರಿ. ಒಂದು ವರ್ಷದೊಳಗ ಮುಗಿಸ್ಲಿಕ್ಕೆ ಏನಾಗುತ್ತ? ಮತ್ ಕ್ಯಾನ್ಸಲ್ ಆಗಿ ಹೋಗ್ಬಿಡುತ್ತ. ಅದಕ್ಕಾಗಿ ಇನ್ನೂ ಈ ಒಂದು ಗ್ರಾಮ ಸಭೆ ಇನ್ನೂ ಒಂದು ಒನ್ ಅವರ್ ತನ ಇರುತ್ತೆ. ನಿಮ್ಗೆ ಏನಾದ್ರೂ ಬೇಕಾದ್ರ ಬರ್ಸ್ರಿ. ಯಾವ್ದಾದ್ರು ಕಾಮಗಾರಿ ಅವಶ್ಯಕತೆ ಇತ್ತಂದ್ರ, ಇಲ್ಲ ನಾ ಕೊಡ್ಲಿಲ್ಲ, ವಾರ್ಡ್ ಸಭೆಯಲ್ಲಿ ನಾ ಬಂದಿಲ್ಲ ಅನ್ನೋದು ಬೇಡ. ಇನ್ನೂ ಕೂಡ ಅವಕಾಶ ಐತಿ. ಯಾಕಂದ್ರೆ ಇವಾಗ ಇವತ್ತ ಲಾಸ್ಟ್ ನಮಗ. ನಾಳೆ ತನ ನಾವೆಲ್ಲವೂ ಏನ್ ಮಾಡ್ತೀವಿ, ಕೂತ್ಕೊಂಡ ಆ ಲಿಂಕ್ ಒಳಗೆ ಏನ್ ಮಾಡ್ತೀವಿ, ಹಾಕ್ತಿವಿ. ಹಾಕಿ ನೆಕ್ಸ್ಟ್ ಅದನ್ನ ಅನುಮೋದನೆಯನ್ನ ಪಡೆದುಕೊಳ್ತೀವಿ.
ಮೇಡಮ್ ಅವ್ರ, ಗಾರ್ಕೂರ್ದ ಒಂದು ಹಳೆ ಸಂತೆ ಇರೋ ರಸ್ತೆ ಅಂತ ಐತ್ರಿ, ಅದು ಸ್ವಲ್ಪ ಮಾಡ್ಬೇಕು ನೋಡ್ರಿ.
ಅಲ್ಲ, ಬರ್ಸಿಲ್ಲ.
ಅದನ್ನ ನಮ್ಮ ಬರ್ಸ್ ಹಾಂ ರೀ. ಹಾಂ ರೀ. ಹಾಂ, ಹಾಕ್ಯಾರ ಹಾಕ್ಯಾರಲ್ಲ ಹಾಕ್ಯಾರಲ್ಲ ಅನ್ನೇ ಹೇಳಿದ್ರಿ. ಅಂದ್ರೆ ಹಂತ ಹಂತವಾಗಿ ಐತ್ರಿ, ಬಟ್.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.